ಬಹಳ ತಿಂಗಳುಗಳಿಗೆ ಕಳೆದೋಗಿದೆ ಔಷಧಿ ಪರ್ಚೇಸ್ ಮಾಡೋಕ್ಕೂ ಕೂಡ ಖಜಾನೆಯಲ್ಲಿ ಹಣ ಇಲ್ಲ ಆರೋಗ್ಯ ಇಲಾಖೆ ದಿವಾಳಿ ಹಂತಕ್ಕೆ ಹೊರಟೋಗಿದೆ ಚಳಿಗಾಲ ಮಲೆನಾಡು ಪ್ರದೇಶ ಇರ್ಬೋದು ಬೇರೆ ಬೇರೆ ಭಾಗಗಳಲ್ಲಿ ಸಾಮಾನ್ಯವಾಗಿ ಕಾಯಿಲೆಗಳು ಹೆಚ್ಚಾಗುವಂಥದ್ದು ಈ ಸೀಸನ್ನಲ್ಲೇ ಇಡೀ ಬೆಂಗಳೂರಲ್ಲೂ ಕೂಡ ಒಂದು ಮೋರ್ ದೆನ್ ಹತ್ತು ಪರ್ಸೆಂಟ್ಗೂ ಹೆಚ್ಚು ಜನಕ್ಕೆ ಅನಾರೋಗ್ಯ ಆಗಿದೆ ಆದರೆ ಆರೋಗ್ಯ ಇಲಾಖೆ ರೋಗ ಪೀಡಿತ ಆಗಿದೆ ಅನಾರೋಗ್ಯ ಪೀಡಿತ ಆಗಿದೆ ನಾನು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಈ ವಿಚಾರವಾಗಿ ಔಷಧಿಯ ಖರೀದಿ ಆಗ್ತಾ ಇಲ್ಲ ಸುಮಾರು ಎಂಟುನೂರಕ್ಕೂ ಹೆಚ್ಚು ವಿವಿಧ ಔಷಧಿಗಳು ಡ್ರಿಪ್ಪಿಂದ ಹಿಡ್ದು ಪ್ಯಾರಾಸಿಟಮಾಲಿಂದ ಹಿಡ್ದು ಬ್ಯಾಂಡೇಜಿಂದ ಹಿಡ್ದು ಎಸೆನ್ಶಿಯಲ್ ಡ್ರಗ್ಸ್ ಎಸೆನ್ಷಿಯಲ್ ಡ್ರಗ್ಸ್ ಇದರ ಪಟ್ಟಿಯನ್ನು ನಾನು ಸರ್ಕಾರದಿಂದ ಮುಂದೆ ಇಟ್ಟಿದ್ದೆ ವಿಧಾನಸಭೆಯಲ್ಲಿ ಆಗ ಮಂತ್ರಿಗಳು ಹೇಳಿದ್ದು ಇನ್ನೊಂದು ವಾರದಲ್ಲಿ ಎಲ್ಲ ಕ್ಲಿಯರ್ ಎಲ್ಲ ಆಸ್ಪತ್ರೆಗಳಿಗೂ ಔಷಧಿಗಳನ್ನು ಒಂದು ವಾರದಲ್ಲಿ ವಿಧಾನಸಭಾ ಅಧಿವೇಶನ ಮುಗಿದ ತಕ್ಷಣವೇ ಎಲ್ಲ ಆಸ್ಪತ್ರೆಗಳಿಗೂ ಕ ನಾವು ಟೆಂಡರ್ ಕರೆದುಬಿಟ್ಟಿದ್ದೀರಿ ಆರ್ಡರ್ ಆರ್ಡ್ರ್ ಕೊಟ್ಬಿಟ್ಟಿದ್ದೀರಿ ಇನ್ನು ರಿಸೀವ್ ಮಾಡೋದೇ ಒಂದೇ ಅಂತ ಹೇಳಿದರು ಆದರೆ ಇವತ್ತುವರೆಗೂ ಕೂಡ ಯಾವುದೇ ಜಿಲ್ಲೆಗಳಲ್ಲಿ ಹಾವು ಕಚ್ಚಿದರೆ ಔಷಧಿ ಇಲ್ಲ ನಾಯಿ ಕಚ್ಚಿದರೆ ಔಷಧಿ ಇಲ್ಲ ಪ್ಯಾರಾಸಿಟಮಾಲ್ ಅಂತೂ ಪ್ಯಾರಾಚ್ಯೂಟ್ ಥರ ಆರೋಗ್ಯ ಸಾಮಾನ್ಯವಾಗಿ ಜ್ವರಕ್ಕೆ ಶೀತಕ್ಕೆ ಸಾಮಾನ್ಯವಾಗಿ ಕೊಡೋದು ಪ್ಯಾರಾಸಿಟಮಾಲ್ ಪ್ಯಾರಾಸಿಟಮಾಲ್ ಪ್ಯಾರಾಚೂಟ್ ಹತ್ತಿ ಹೊರಟೌಟಿದೆ ಪೈನ್ ಕಿಲ್ಲರ್ಸ್ ಎಲ್ಲೂ ಸ್ಟಾಕ್ ಇಲ್ಲ ಸರ್ಕಾರವೇ ಒಂಥರ ಪೇಯ್ನ್ ಕ್ರಿಯೇಟ್ ಮಾಡೋ ಅಂತ ಸರ್ಕಾರ ಆಗೌಟಿದೆ ಅಂದರೆ ಇವತ್ತು ನಾನು ನೋಡಿದೆ ಅಧಿಕಾರಿ ಒಬ್ಬ ಸ್ಟೇಟ್ಮೆಂಟ್ ಮಾಡಿದ್ದಾನೆ ಆ ಯೂಸರ್ಸ್ ಫಂಡಿಂದ ತಗೊಂಬಡಿ ಅಂತ ನಾಚಿಕೆ ಆಗೋಲ್ಲ ನಿಮ್ಮ ಮಾನ ಮರ್ಯಾದೆ ಇದೆಯೇನ್ರಿ ಸರ್ಕಾರಕ್ಕೆ ನಾಚಿಕೆ ಆಗಬೇಕಲ್ಲ ಯೂಸರ್ಸ್ ಅಮೌಂಟ್ ರೀ ಅದು ನಿಮ್ಮ ರಿಜಿಸ್ಟ್ರೇಷನ್ ಫೀಸ್ ಕಟ್ಟೋ ಅಂಥದಕ್ಕೆ ಅದು ರಿಜಿಸ್ಟ್ರೇಷನ್ ಫೀಸ್ ಕಲೆಕ್ಟ್ ಮಾಡೋದು ಅಲ್ಲಿನ ಆಸ್ಪತ್ರೆ ಮೇಂಟೆನೆನ್ಸ್ ನಾನು ಆರೋಗ್ಯ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಅದನ್ನು ಅಲ್ಲಿನ ಮೇಂಟೆನೆನ್ಸ್ಗೋಸ್ಕರ ಇರೋವಂಥದ್ದಲ್ಲಿ ಆ ದುಡ್ಡು ತಗೊಂಡು ಪರ್ಚೇಸ್ ಮಾಡುವಂಥ ಸ್ಥಿತಿಗೆ ದಿವಾಳಿಗೆ ಈ ಸರ್ಕಾರ ಬಂದಿದೆ ಇನ್ನು ಕೆಲವು ಕಡೆ ಯಾದಗಿರಿ ರಾಯಚೂರು ಕಲಬುರಗಿ ಇಲ್ಲೆಲ್ಲನೂ ಕೂಡ ಸಾಲ ತಗೊಂಡು ಔಷಧಿ ಪರ್ಚೇಸ್ ಮಾಡಿ ಸಾಲ ಮಾಡಿ ತುಪ್ಪ ತಿನ್ನಿ ಅಂತ ಒಂದು ಗಾದೆ ನೋಡಿದ್ದೆ ಫಸ್ಟ್ ಟೈಮ್ ಸಾಲ ಮಾಡಿ ಔಷಧಿ ತಿನ್ನಿ ಗ ಗಾದೆ ಇದ್ದಿದ್ದು ಹೇಳಿದೆ ನಾನು ಸಾಲ ಮಾಡಿ ತುಪ್ಪ ತಿನ್ನು ಅಂತ ಇಲ್ಲಿ ಈ ಸರ್ಕಾರ ಸಿದ್ದರಾಮಯ್ಯ ಬಂದ ಮೇಲೆ ಸಾಲ ಮಾಡಿ ಔಷಧಿ ಮಾತ್ರೆ ತಿನ್ನಿ ಅನ್ನೋ ಪರಿಸ್ಥಿತಿಗೆ ಇವತ್ತು ತಂದಿದೆ ಇವತ್ತು ಇಲಾಖೆಯಿಂದ ಒಂದು ಆರ್ಡರ್ ಇಶ್ಯೂ ಮಾಡಿದ್ದಾರೆ ಇನ್ನು ಮೇ ಮಾರ್ಚ್ ಏಪ್ರಿಲ್ ಒಳಗಡೆ ನಾವು ಟೆಂಡರನ್ನು ಕೊಡ್ತೀರಿ ಅಂತ ಅಂದರೆ ಬರೋದು ಯಾವಾಗ ಮೇ ಜೂನ್ ಜೂ ಅಲ್ಲಿವರೆಗೂ ಸಾಯ್ಬೇಕಾ ಜನ ಮೇ ಜೂನ್ವರೆಗೂ ಔಷಧಿಗಳು ಬರಲ್ಲ ಅಂದರೆ ಜನ ಎಲ್ಲಿ ಹೋಗ್ಬೇಕು ಬಡವರ ಪರವಾದಂಥ ಸರ್ಕಾರ ಅಂತಿರಲ್ಲ ಇದ ಬಡವರ ಪರವಾದಂಥ ಸರ್ಕಾರ ಏಪ್ರಿಲ್ಗೆ ಟೆಂಡರ್ ಫೈನಲೈಸ್ ಮಾಡ್ತೀರಿ ಅಂತ ಮಾರ್ಚ್ಗೆ ಇವಾಗ ಈ ಎಣ್ಣೂರಲ್ಲಿ ಈಗ ಮೆಡಿಸಿನ್ ಇರೋದು ನೂರ ಅರವತ್ತೆಂಟು ಮಾತ್ರ ನೂರ ಅರವತ್ತೆಂಟು ಎಣ್ಣೂರಲ್ಲಿ ಅಂದರೆ ಇಪ್ಪತ್ತು ಪರ್ಸೆಂಟು ಮೆಡಿಸನ್ ಇಲ್ಲ ಎಲ್ಲ ಆಸ್ಪತ್ರೆಯಲ್ಲೂ ಎಂಬತ್ತು ಪರ್ಸೆಂಟ್ ಖಾಲಿ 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 ಬ್ಯಾಂಡೇಜು ಆಕ್ಸಿಡೆಂಟ್ ಆದರೆ ಬ್ಯಾಂಡೇಜ್ ಇಲ್ದಿರ ಆಚೆಯಿಂದ ಬರ್ಕೊಡ್ತಾ ಇದ್ದಾರೆ ಅಲ್ಲಿ ಡೈರೆಕ್ಟಾಗಿ ಹೇಳಿದ್ದಾರೆ ಒಬ್ಬ ಅಧಿಕಾರಿ ಡಾಕ್ಟರ್ ಹೇಳಿದ್ದಾನೆ ನಾವು ವಿಧಿ ಇಲ್ಲ ನಾವು ಚೀಟಿ ಬರ್ಕೊಡ್ತಾ ಇದ್ದೀರಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗೆಲ್ಲ ಚೀಟಿ ಕೊಡಬಾರ್ದು ಅಂತ ಬ್ಯಾನ್ ಮಾಡಿದ್ರಿ ಯಾವ ಡಾಕ್ಟ್ರೂ ಚೀಟಿ ಕೊಡಬಾರ್ದು ಅಕ್ರಮಕ್ಕೆ ನಿಮ್ಮ ಎದುರುಗಡೆ ಇರೋ ಮೆಡಿಕಲ್ ಶಾಪ್ಗೆ ಸಹಾಯ ಮಾಡೋ ಒಂದು ವ್ಯವಸ್ಥೆ ಮಾಡ್ತೀರಾ ಇದು ಹೋಗಬೇಕು ಅಂತ ಹಿಂದೆ ನಾವು ಸರ್ಕಾರ ಇದ್ದಾಗ ಆದೇಶ ಮಾಡಿದ್ರು ಇಲ್ಲಿ ಚೀಟಿ ಕೊಟ್ಟು ಔಷಧಿ ಖರೀದಿ ಖರೀದಿ ಮಾಡಿ ಹಾಂ ಹಾಂ ಖಾಸಗಿ ಒಂಥರ ಚೀಟಿ ಸರ್ಕಾರ ಊಟತೆ ಚೀಟ್ ಸರ್ಕಾರ ಇದು ಚೀಟ್ ಚೀಟ್ ಮಾಡೋ ಸರ್ಕಾರ ಇದು